ರಾಯಬಾಗ್ ವರದಿ. ಹಾರೂಗೇರಿ ಜನತಾ ಸಹಕಾರಿ ಬ್ಯಾಂಕ್ ಅಧ್ಯಕ್ಷ ರಾಜಶೇಖರ್ ಪಾಟೀಲ್ ಮಾಧ್ಯಮಗೋಷ್ಠಿ. ಹೌದು, ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದ ಪ್ರತಿಷ್ಠಿತ ಸಹಕಾರಿ ಬ್ಯಾಂಕ್ಗಳಲ್ಲಿ ಒಂದಾದ ಜನತಾ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ ರಾಜಶೇಖರ್ ಪಾಟೀಲ್ ಬರುವ ಡಿಸೆಂಬರ್ ಇಪ್ಪತ್ತೊಂದರಂದು ಜರುಗುವ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಕುರಿತು ಮಾಧ್ಯಮಗೋಷ್ಠಿಯಲ್ಲಿ ನಡೆಸಿದ ಮಾತನಾಡಿದರು. ನಂತರ ಮಾತನಾಡಿದ ಅವರು, ನಮ್ಮ ತಂದೆ ಹಾಗೂ ಅವರೊಂದಿಗೆ ಹಲವರು ಹಾರುಗೇರಿ ಹಾಗೂ ಸುತ್ತಮುತ್ತಲಿನ ಜನರು ಆರ್ಥಿಕ ಸಮಸ್ಯೆಯನ್ನ ಎದುರಿಸಬಾರದು ಎಂಬ ಹಿತದೃಷ್ಟಿಯಿಂದ ಈ ಬ್ಯಾಂಕನ್ನ ಹುಟ್ಟುಹಾಕಿ ಹತ್ತು ಹಲವು ಸೇವೆಗಳನ್ನ ನೀಡುವ ಮೂಲಕ ಯಶಸ್ವಿಯಾಗಿ ನಡೆಸಿಕೊಂಡು ಬಂದರು. ಹತ್ತೊಂಬತ್ತು ನೂರ ಎಂಬತ್ತರ ನಂತರ ಬಿಆರ್ ಪಾಟೀಲರು ನಡೆಸಿಕೊಂಡು ಬಂದ ನಂತರ ಹತ್ತೊಂಬತ್ತು ನೂರ ತೊಂಬತ್ತರಿಂದ ಇಲ್ಲಿಯವರೆಗೆ ಜವಾಬ್ದಾರಿಯುತ ಉಗಾರ್ ಖುರ್ದ್ ಹಾಗೂ ರಾಯಬಾಗ ಶಾಖೆ ಪ್ರಾರಂಭಿಸಿ ಸ್ವತಃ ನಿವೇಶನ ಕಟ್ಟಡ ಮಾಡುವ ಮೂಲಕ ಅಥಣಿಯಲ್ಲಿ ಹೊಸ ಶಾಖೆ ಪ್ರಾರಂಭಿಸಿದ್ದೇವೆ. ಅದಕ್ಕೂ ನಿವೇಶನ ಕಟ್ಟಡ ಗುರಿ ಇಟ್ಟುಕೊಂಡು ಮೂರು ಸಾವಿರದ ನೂರು ಸದಸ್ಯರನ್ನ ಹೊಂದಿ ಎರಡ್ನೂರು ಕೋಟಿ ಚುನಾವಣೆಯೊಂದಿಗೆ ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ ಲಾಭ ಪಡೆದು ಪ್ರಾರಂಭದಿಂದಲೂ ಇಲ್ಲಿಯವರೆಗೆ ಆಡಳಿತ ಮಂಡಳಿಯಿಂದ ಗ್ರಾಹಕರಿಗೆ ಯಾವುದೇ ರೀತಿಯ ತೊಂದರೆ ನೀಡದೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಸಚಿವ ಎಚ್ ಕೆ ಪಾಟೀಲರ ಸಹಾಯದಿಂದ ರಿಸರ್ವ್ ಬ್ಯಾಂಕಿನ ಅನುಮತಿ ಪಡೆದ ಬ್ಯಾಂಕ್ ನಮ್ಮದಾಗಿದೆ. ಎಂಟು ವರ್ಷಗಳ ಅವಧಿಗಾಗಿ ಈ ವರ್ಷ ಚುನಾವಣೆ ಜರುಗಿದ್ದು, ನವೆಂಬರ್ ಮೂವತ್ತರಂದು ನಾಮಪತ್ರ ಸಲ್ಲಿಕೆ ಆಗಿ ಡಿಸೆಂಬರ್ ಆರರಂದು ಕೊನೆಯ ದಿನಾಂಕ ಮುಗಿದು ಏಳರಂದು ನಾಮಪತ್ರ ಪರಿಶೀಲನೆ ನಡೆದು ಎಂಟರಂದು ಆಡಳಿತ ಮಂಡಳಿ ಎಲ್ಲ ಹದಿಮೂರು ನಿರ್ದೇಶಕರ ಅವಿರೋಧ ಆಯ್ಕೆ ಮಾಡಲಾಗಿದೆ. ಬರುವ ಡಿಸೆಂಬರ್ ಇಪ್ಪತ್ತೊಂದರಂದು ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಜರುಗಲಿದ್ದು, ಮೂವತ್ನಾಲ್ಕು ವರ್ಷ ಅಧ್ಯಕ್ಷ ಆಗಿ ಗ್ರಾಹಕರನ್ನ ಏಳಿಗೆ ಜೊತೆಗೆ ಬ್ಯಾಂಕ್ ಅಭಿವೃದ್ಧಿಗೆ ಶ್ರಮಿಸಿದ್ದು, ಮುಂದೆ ಕೂಡ ಉತ್ತಮ ಆಡಳಿತ ನೀಡುವ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಜರುಗಲಿ, ಇದಕ್ಕೆ ನಾನು ಕೂಡ ಬೆನ್ನೆಲುಬಾಗಿ ನಿಲ್ಲುತ್ತೇನೆ ಎಂದು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಂಕರ್ ಮಾನೇಶೆಟ್ಟಿ, ಪ್ರಭುಲಿಂಗ ಪಾಲ್ಭಾವಿ, ಕಲ್ಲಪ್ಪ ಕೊಕಟ್ನೂರ್, ತಮ್ಮಣ್ಣ ತೇಲಿ, ಭೀಮಗೌಡ ಕರ್ನ್ವಾಡಿ, ಚಂದ್ರಕಾಂತ್ ಭೋಸ್ಲೆ, ಸಂಜು ಅವ್ವಕ್ನೂರ್, ಸಂಗಣ್ಣ ಸೌದತ್ತಿ, ಅಶೋಕ್ ಗುಡೋಡ್ಗಿ, ಚಂದ್ರಶೇಖರ್ ಗುಡಳಿ, ಮುರುಗೇಂದ್ರ ಟಕ್ಕನ್ನವರ್, ಮಲ್ಲಪ್ಪ ಮೋಪ್ಗಾರ್, ವಿಶ್ವನಾಥ್ ಕಶೆಟ್ಟಿ, ಹನುಮಂತ್ ಮಡಿವಾಳ್ ಹಾಗೂ ರಾಮಪ್ಪ ನಾಯ್ಕ್ ಉಪಸ್ಥಿತಿಯಲ್ಲಿದ್ದರು. ವರದಿ ಸಂಜೀವ್ ಬ್ಯಾಕುಡೆ, ರಾಯಬಾಗ್.
ನವೆಂಬರ್ ಹದಿನೈದರಂದು ಪ್ರಾರಂಭಿಸಿದ ಸಂಸ್ಥೆ ಹಾರೂಗೇರಿ ಸುತ್ತಮುತ್ತಲಿನ ಕೂಡ ಆರ್ಥಿಕ ಸಹಾಯದಿಂದ ವಂಚಿತರಾಗಬಾರದನ್ನುವ ಉದ್ದೇಶದಿಂದ ಆಗಿನ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಶೈಲಣ್ಣ ಪಾಲ್ಬಾವಿಯವರನ್ನು, ದುಂಡಪ್ಪಣ್ಣ ಕಶೆಟ್ಟಿಯವರು, ಕಲ್ಲಪ್ಪಣ್ಣ ಕೊಕೊಟ್ನೂರವರು, ಅಣ್ಣಪ್ಪ ತೇರದಾಳ್ ಅವರು, ರೇಖಾ ಚಂದ್ರ ದೇಶಪಾಂಡೆ ಅವರನ್ನು ಒಳಗೊಂಡು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಪ್ರಾರಂಭಗೊಂಡಂಥ ಸಂಸ್ಥೆ ಸುದೀರ್ಘವಾಗಿ ರಾಜಕೀಯ, ಆರ್ಥಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಹೆಸರು ಮಾಡಿದಂಥ ಶ್ರೀ ಬಿ ಆರ್ ಪಾಟೀಲರು. ತದನಂತರ ಹತ್ತೊಂಬತ್ತು ನೂರ ಎಂಬ ಎಂಬತ್ತರ ನಂತರ ಒಬ್ಬ ಸಾಮಾನ್ಯ ಜನರನ್ನು ಕಟ್ಟಿಗೆ ಕೆಲಸ ಮಾಡುವಂಥ ಮನುಷ್ಯ, ಸಾಮಾನ್ಯ ಜನರನ್ನು ಎಸ್ ಸಿ ಕ್ಷೇತ್ರವಾಗಿರುವುದರಿಂದ ರಾಯಬಾಗ್ ಮತಕ್ಷೇತ್ರಕ್ಕೆ ರಾಮ ನಡೋಣಿ ಅನ್ನುವಂಥ ಒಬ್ಬ ಸರಳ ಸಾಮಾನ್ಯ ವ್ಯಕ್ತಿಯನ್ನು ಆರಿಸಿಕೊಟ್ಟಂಥ ವ್ಯಕ್ತಿ ಇವತ್ತು ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್ ಅಂತ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಯಾವುದೇ ಕ್ಷೇತ್ರ ಇರಲಿ, ಉದ್ಯೋಗ ಇರಲಿ, ಹೋಟೆಲ್ ಕಾರ್ಮಿಕರಿರಲಿ, ನೌಕರಸ್ಥರಿಗಿರಲಿ, ಯಾವುದೇ ಹಣಕಾಸಿನ ತೊಂದರೆ ಆಗಬಾರ್ದು ಅನ್ನುವಂಥ ಸಂಸ್ಥೆಯನ್ನು ಅಚ್ಚುಕಟ್ಟಾಗಿ ಬಳಸಿ ಸುಮಾರು ಹದಿಮೂರು ವರ್ಷಗಳ ಕಾಲ, ಅಂದರೆ ಇಪ್ಪತ್ತೆಂಟು ಮಾರ್ಚ್ ಹತ್ತೊಂಬತ್ತು ನೂರ ತೊಂಬತ್ತರವರೆಗೆ ಶ್ರೀಯುತ ಬಿ ಆರ್ ಪಾಟೀಲ್ ಅವರು ಅವತ್ತಿನ ದಿವಸ ಅಕಾಲಿಕ ಹೃದಯಾಘಾತದಿಂದ ನಿಧನರಾದರು. ಅದರ ನಂತರದಲ್ಲಿ ಆಗಿನ ನಿರ್ದೇಶಕರಾಗಿ ಇದೀಗ ಒಟ್ಟು ಹದಿಮೂರು ಜನ ಆಯ್ಕೆಯಾಗಿದ್ದು, ಬರುವಂಥ ಇಪ್ಪತ್ತೊಂದನೇ ತಾರೀಕಿನ ದಿವಸ ಅಧ್ಯಕ್ಷ ಉಪಾಧ್ಯಕ್ಷರ ಆಗುವಂಥ ದಿನಾಂಕ ನಿಗದಿಯಾಗಿದೆ.
ಎಷ್ಟು ಜನ ಸದಸ್ಯರಿದ್ದಾರೆ?
ಅಲ್ಲ, board of directors members
members
total ಮೂರು ಸಾವಿರದ ಒಂದು ನೂರಕ್ಕಿಂತ ಚಿಲ್ಲರೆ.
ನಿರ್ದೇಶಕರು.
ಹದಿಮೂರು.
ಹೇಳ್ತೀರಿ, ಏನು ಇಂಪ್ರೂವ್ಮೆಂಟ್ ಮಾಡಿರಿ ಬ್ಯಾಂಕ್ದು ಇಷ್ಟು ದಿವಸ ಏನೇನು?
ನಾನು ಇವತ್ತಿನ ದಿವಸ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಪ್ರಾರಂಭಗೊಂಡಂಥ ಸಂಸ್ಥೆ ನಮ್ಮ ತಂದೆಯವರು ಹದಿಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು. ತದನಂತರದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತರಿಂದ ಇದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸುದೀರ್ಘವಾಗಿ ಮೂವತ್ತ್ನಾಲ್ಕು ವರ್ಷಗಳ ಕಾಲ ನಾನು ಈ ಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಬಂದಿದ್ದೇನೆ. ಈಗೆಲ್ಲರ ಪ್ರೀತಿ ವಿಶ್ವಾಸ ಬರ್ತಕ್ಕಂಥ ಇಪ್ಪತ್ತೊಂದನೇ ತಾರೀಕಿನ ದಿವಸ ನನ್ನ ವೈಯಕ್ತಿಕವಾಗಿ ಇದನ್ನು ಸಂಸ್ಥೆಯನ್ನು ಇನ್ನೊಬ್ಬರಿಗೆ ಯಾರಿಗಾದರೂ ಒಳ್ಳೆಯ ರೀತಿ ನಡೆಸಬೇಕನ್ನುವಂಥವ್ರಿಗೆ ಕೊಡುವಂಥ ಆಸೆ ಹೊಂದಿದ್ದೇನೆ.
ಸರ್, ಸ್ವ ಇಚ್ಛೆಯಲ್ಲೇ ಬಿಟ್ಟು ಕೊಡೋದ್ರಿ?
ಸ್ವ ಇಚ್ಛೆಯಿಂದ ಬಿಟ್ಟುಕೊಡ್ತೀನಿ. ಈಗ ಇನ್ನೊಬ್ರಿಗೆ ಯಾಕೆ ಬಿಟ್ಟು ಕೊಡ್ತೀನಿ ಅನ್ನುವಂಥ ತಾವು ಕೇಳಿದ ಪ್ರಶ್ನೆಗೆ ರಿಸರ್ವ್ ಬ್ಯಾಂಕಿನಿಂದ ಕಾಲ ಕಾಲಕ್ಕೆ ಕೆಲವೊಂದು ಯಾರು ಅಧ್ಯಕ್ಷ ಆಗಬೇಕು ಅಂತ ನಿಯಮಗಳನ್ನು ಮಾಡ್ತಾ ಇದ್ದಾರೆ. ಈಗ ನಾವು ಇನ್ನುವರೆಗೆ ಎಲ್ಲ ಸಹಕಾರಿ ಸಂಸ್ಥೆಗಳು ಯಾರ್ಯಾರು ಎಷ್ಟು ವರ್ಷ ಇರ್ತಾರೋ ಅನ್ನುವಂಥದ್ದು ಯಾವುದೂ ಇದ್ದಿದ್ದಿಲ್ಲ. ಈಗ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೊಸದಾಗಿ ಕಾಯ್ದೆ ಮಾಡಿ ಪ್ರತಿ ಎಂಟು ವರ್ಷಕ್ಕೊಬ್ಬ ಒಬ್ಬ ಅಧ್ಯಕ್ಷನಾಗಬೇಕು ಅನ್ನುವಂಥ ಹೊಸ ಜಾರಿ ನಿಯಮದಲ್ಲಿ ಇರುವುದರಿಂದ ನಾನು ಅನುಭವ ಪಡೆದಷ್ಟು ಇನ್ನೊಬ್ಬರಿಗೂ ಸುತ್ತ ಅನುಭವ ಆಗಲಿ ಅನ್ನುವಂಥ ಉದ್ದೇಶದಿಂದ ನಮ್ಮ ಕುಟುಂಬದಲ್ಲಾಗಲಿ ಅಥವಾ ಯಾರೋ ನಿರ್ದೇಶಕರಾಗಿ ಯಶಸ್ವಿಯಾಗಿ ನಿರ್ದೇಶಕ ನಿರ್ದೇಶಕ ಸ್ಥಾನ ಅಧ್ಯಕ್ಷ ಸ್ಥಾನವನ್ನು ವಹಿಸ್ತಾರೆ ಅನ್ನುವಂಥದ್ದು ಎಲ್ಲ ನಿರ್ದೇಶಕಗಳ ಮನಗಂಡರೆ ಅವರನ್ನು ಮುಂದಿನ ದಿವಸ ಇಪ್ಪತ್ತೊಂದನೇ ತಾರೀಕು ಅಧ್ಯಕ್ಷನಾಗಿ ಮಾಡುತ್ತೇನೆ.
ಸರ್, ಯಾವುದೇ
ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕಾಲ ಕಾಲಕ್ಕೆ ಏನು ಕಾಯ್ದೆ ಮಾಡ್ತೈತೆ ಅಂದ್ರೆ, ಇನ್ನುವರೆಗೆ ಯಾರಾದರೂ ಅಂದ್ರೆ ಪದವಿ ಹೊಂದಿಲ್ಲ ನಿರ್ದೇಶಕರಾಕಿದ್ರು. ಇನ್ನು ಮುಂದೆ ಹಾಗಾಗೋದಿಲ್ಲ. ಯಾವುದೇ ಒಂದು ಎರಡು ನೂರು ಕೋಟಿ ಸಂಸ್ಥೆ ಬೆಳೆದಂಥ ಸಂಸ್ಥೆ ಸಿ ಎದವರೇ ಆಗಬೇಕು ಅಥವಾ ಆರ್ಥಿಕ ತಜ್ಞರೇ ಆಗಬೇಕು ಅನ್ನುವಂಥ ಕಾಯ್ದೆ ಬರುವವರು ಬರುವ ದಿವಸಗಳಲ್ಲಿ ಬರುವವರದು ಆ ಕಾಯ್ದೆಗೂ ಕೂಡ ಈ ಸಂಸ್ಥೆ ಹಿಂದುಳಿಬಾರ್ದು ಅನ್ನೋ ಉದ್ದೇಶದಿಂದ ಅಧ್ಯಕ್ಷ ಯಾರಾಗಬೇಕು ಅನ್ನುವಂಥ ಪದವಿಯನ್ನು ಕೂಡ ಮುಂದಿನ ದಿವಸ ನಿರ್ಧರಿಸ್ತದೆ.
ಸರ್, ಈಗ ನಿಮ್ಮ ಮೇಲೆ ಕೆಲವೊಂದು ಬಂಡವಾಳದಾರರು ಹೂಡಿಕೆ ಮಾಡಿರ್ತಾರೆ, ನಿಮ್ಮ ಮೇಲೆ ವಿಶ್ವಾಸ.
ಆದ್ರೆ ತಕ್ಕೋತಾರೋ ಅಥವಾ ಹಿಂಜರಿಕೆ ಆಕತಿ ಅನ್ನುವಂಥ.